ಲಯನ್ಸ್ ಕ್ಲಬ್ ಹಾಸನ್ ಯಗಚಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿಎಸ್ ಶ್ರೀಧರ್ ಅಧ್ಯಕ್ಷರಾಗಿ, ಎಸ್ಎಸ್ ಲೋಹಿತ್ ಕುಮಾರ್ ಕಾರ್ಯದರ್ಶಿಯಾಗಿ, ಸಿಎಲ್ ಶಿವಕುಮಾರ್ ಖಜಾಂಚಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದರು. ಕಾರ್ಯಕ್ರಮವನ್ನ ಲಯನ್ ಅನಿಲ್ ಕುಮಾರ್ ನಡೆಸಿಕೊಟ್ರು.
ಕೌನ್ಸಿಲ್ ಚೇರ್ಮನ್ ಆಗಲಿ, ಡಿಸ್ಟ್ರಿಕ್ಟ್ ಗವರ್ನರ್ ಆಗಲಿ, it is going to be their own mission, vision and dreams. ಅದೇ ಥರ ಕ್ಲಬ್ ಆರ್ಡಿನರಿ ಮೆಂಬರ್ಸ್ ಅವರಿಗೆ ಸಹ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ. ಹೊಸಬರು ಬರುವಾಗ, ಆ, ಹೊಸ ಪ್ರೆಸಿಡೆಂಟ್ ಬರ್ತಾ ಇದ್ದಾನೆ, ಸೆಕ್ರೆಟರಿ, ಟ್ರೆಷರರ್, ನಿಮ್ಮ expectation and plus new leaders vision, mission, ಇದು ಎರಡು ಸಹ ಸಿಂಕ್ರನೈಸ್ ಆಗುವಾಗ, if it is properly synchronise, I think that particular Lions Club need not look back. one hundred percent certainly they are going to perform well. Hopefully in Lions Club Yagachi, Hassan Yagachi also, the, lead- the new leadership uh, led by Doctor Sridhar and uh, uh, the members of this club, a lot of uh, learned uh, members are there, all professional doctors. I think you are going to do well uh, in the year two thousand twenty-five, uh, twenty-six. ಈ
ನಿರ್ಗಮಿತ ಪದಾಧಿಕಾರಿಗಳಾದ ಬಿಕೆ ಭಗವಾನ್, ಪ್ರತಾಪ್, ಎಚ್ ಚಂದ್ರಗೌಡ ಹಾಗೂ ಹಾಸನ್ ಲಯನ್ಸ್ ಅಧ್ಯಕ್ಷ ಎಚ್ ರಮೇಶ್ ಅವರು ಉಪಸ್ಥಿತರಿದ್ದರು. ವೈದ್ಯರು ಡಾಕ್ಟರ್ ನಾಗೇಶ್ ಆರಾಧ್ಯ ಮತ್ತು ಡಾಕ್ಟರ್ ಅನೂಪ್ ಅವರನ್ನ ಸನ್ಮಾನಿಸಲಾಯಿತು.